Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ, ಇವತ್ತು ಪೂಜೆ ಗೀಜೆ ಎಲ್ಲ ಬೆಳಗ್ಗೆನೇ ಆಗಿದೆ. ತೋರಿಸ್ತೀನಿ ಬನ್ನಿ. ಸೊ ಬೆಳಗ್ಗೆನೆ ಪೂಜೆ ಆಗಿದೆ. ಭಾನುವಾರ ಹುಣ್ಣಿಮೆ ಇರೋದ್ರಿಂದ ನಾವು ಭಾನುವಾರ ನಾನ್ ವೆಜ್ ಏನೂ ತಿನ್ನಂಗಿಲ್ಲ ಗಾಯ್ಸ್. ಸೊ ಹಾಗಾಗಿ ಇವತ್ತೇ ಮಟನ್ ತಂದಿದ್ದೀವಿ, ಕುರಿ ಮಟನ್. ಇಲ್ಲಿ ನೋಡ್ತಿರ್ಬೋದು, ಬೇಯಿಸೋಕ್ಕಿಟ್ಟಿದ್ದೀನಿ. ಇದನ್ನು ಚೆನ್ನಾಗಿ 3 ಸಲ ತೊಳ್ಕೊಂಡು ಆಮೇಲೆ ಒಂದು 5 ನಿಮಿಷ ಹಂಗೆ ಖಾಲಿ ಮಟನ್ನೇ ಬೇಯಿಸ್ಬಿಟ್ಟು ಆಮೇಲೆ ಇವಾಗ ಒಂಚೂರು ಅರ್ಶಿನ ಪುಡಿ ಉಪ್ಪು ಹಾಕ್ಬಿಟ್ಟು ಬೇಯಿಸೋಕ್ಕಿಟ್ಟಿದ್ದೀನಿ. ಸೊ ಇವತ್ತು ಮಟನ್ ಸಾಂಬಾರು ನಾನು ಹೆಂಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ನಾನು 2 ಮೀಡಿಯಮ್ ಸೈಜ್ ಈರುಳ್ಳಿ, ಆಮೇಲೆ 3 ಟೊಮೆಟೊ, ಜಾಸ್ತಿ ಹಣ್ಣಾಗಿರೋದು 3 ಟೊಮೆಟೊ ಕೊಯ್ದುಕೊಂಡಿದ್ದೀನಿ. ಯಾಕಂದರೆ ಜಾಸ್ತಿ ಟೊಮೆಟೊ ಈರುಳ್ಳಿ ಹಾಕಿದ್ರೇ ಸಾಂಬಾರು ಚೆನ್ನಾಗಿ ಹೋಗೋದು. ಇಲ್ಲಿ ಒಂದಿಷ್ಟು ಬೆಳ್ಳುಳ್ಳಿ ಎಸಳು, ಒಂದು ಏಲಕ್ಕಿ, ಒಂದು ಸ್ಟಾರು, ಒಂದು 4 5ರಿಂದ ಒಂದು 6 ಏನಪ್ಪ ಲವಂಗ, ಇದು ಒಂದಿಷ್ಟು ಚಕ್ಕೆ, ಒಂದು 3-4 ಪೀಸ್ ಐತೆ. ಇಲ್ಲಿ ಕಸೂರಿ ಮೇಥಿ ಆ್ಯಂಡ್ ಸೋಂಪು ಕಾಳಿದೆ ಇದರಲ್ಲಿ. ಸೊ ಇಷ್ಟನ್ನು ನಾವಿವಾಗ ಚೆನ್ನಾಗಿ ಹಂಚಲ್ಲಿ ಹಾಕ್ಬಿಟ್ಟು ಹುರ್ಕೋಬೇಕು ಫ್ರೆಂಡ್ಸ್. ಈ ಥರ ಕಂದು ಬಣ್ಣ ಬರೋ ತನಕನೂ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಗಾಯ್ಸ್, ಇವಾಗ ನಾನು ಟೊಮೆಟೊ, ಚಕ್ಕೆ, ಲವಂಗ, ಆಮೇಲೆ ಮರಾಠ ಮೊಗ್ಗು, ಸೋಂಪು ಕಾಳು ಎಲ್ಲ ಇದರಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 5ರಿಂದ 10 ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಇವಾಗ ರೆಡಿಯಾಗಿದೆ. ಇದಕ್ಕೆ ನಾನು ಒಂದು ಗುಲಾಬ್ ಜಾಮ್ ಕಪ್ಪಲ್ಲಿ ಒಂದು ಕಪ್ಪು ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಇವಾಗ ಸಣ್ಣಕ್ಕೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು ಫ್ರೆಂಡ್ಸ್. ಇವಾಗ ನಾನು ಒಂದು ಟೀ ಸ್ಪೂನಲ್ಲಿ 5ರಿಂದ 6 ಸ್ಪೂನು ಎಣ್ಣೆಯಲ್ಲಿ ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ 2 ಈರುಳ್ಳಿ ಹಾಕ್ಕೊಂಡಿದ್ವಲ್ಲ, ಇದಕ್ಕೆ ಈ ಥರ ಫ್ರೈ ಮಾಡ್ಕೊಳ್ಳೋಕೆ ಒಂದು ಈರುಳ್ಳಿ ಹಾಕ್ಕೋಬೇಕು. ಇದಕ್ಕೆ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಒಂದು 2 ಸ್ಪೂನ್ ಹಾಕ್ಕೊಳ್ಳಿ ಫ್ರೆಂಡ್ಸ್. 2 ಸ್ಪೂನ್ ಅಂದರೆ ದೊಡ್ಡ ದೊಡ್ಡ ಸ್ಪೂನ್ ಅಲ್ಲ, ಚಿಕ್ಕ ಚಿಕ್ಕ ಟೀ ಸ್ಪೂನ್ ಇರುತ್ತಲ್ಲ, ಅದರಲ್ಲಿ 1-2 ಸ್ಪೂನ್ ಹಾಕ್ಕೊಳ್ಳಿ.
ಆ ಮಸಾಲೆ ರುಬ್ಬಿಟ್ಟಿದ್ದೀವಲ್ಲ, ಅದರಲ್ಲಿ ಬೆಳ್ಳುಳ್ಳಿನೂ ಹಾಕ್ಕೊಂಡಿರಬೇಕು, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಮಟನ್ಗೆ ನಾನು ಉಪ್ಪು, ಖಾರ, ಆಮೇಲೆ ಗರಂ ಮಸಾಲೆ, ಮಟನ್ ಮಸಾಲೆ ಎಲ್ಲ ಹಾಕಿಟ್ಟಿದ್ದೀನಿ. ನಾನು ಇದನ್ನು ಹಾಕೋದು 3-3 ಸ್ಪೂನ್ ಹಾಕಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಮಸಾಲೆ ಡಬ್ಬೆಯಲ್ಲಿ ನಾನೇನು ಮಸಾಲೆ ಐಟಮ್ಗಳ್ನ ಹಾಕಿಲ್ಲ. ಇಲ್ಲಿದೆ ನೋಡಿ ಮಸಾಲೆ ಡಬ್ಬೆ. ನನ್ನ ಮಕ್ಕಳೆಲ್ಲ ಅದನ್ನು ತೊಗೊಂಡು ಆಟ ಆಡಿ ಎಲ್ಲ ಮಸಾಲೆಗಳ್ನ ಮಿಕ್ಸ್ ಮಾಡಿಬಿಡ್ತಾರೆ. ಅದರಲ್ಲಿ ಯಾವ ಮಸಾಲೆ ಯಾವುದಂತಲೇ ನನಗೆ ಗೊತ್ತಾಗಲ್ಲ. ಸೊ ನಾನು ಈ ಥರ ಸಪ್ರೇಟ್ ಚೀಟಲ್ಲೇ ಇಟ್ಕೊಂಡಿರ್ತೀನಿ. ಸೊ ಅಳತೆ ಗೊತ್ತಾಗುತ್ತಲ್ವ, ಚೀಟಲ್ಲಿದ್ರೂ ಏನು ಡಬ್ಬಿಲಿದ್ರೂ ಎಷ್ಟು ಹಾಕೋಬೇಕಂತ ಗೊತ್ತಾಗೇ ಆಗುತ್ತೆ. ನನಗೇನು ಸ್ಪೂನ್ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ನನಗೆ 3-3 ಸ್ಪೂನ್ ಬೇಕನ್ನಿಸ್ತು. ಸೊ 3-3 ಸ್ಪೂನ್ ಉಪ್ಪು ಖಾರ ಎಲ್ಲ ಸೇರಿಸ್ಕೊಂಡಿದ್ದು ಮಟನನ್ನು ನಾನು ಎಣ್ಣೆಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದು 5ರಿಂದ 10 ನಿಮಿಷ ಫ್ರೈ ಮಾಡ್ಕೋಬೇಕು. ಯಾಕಂದರೆ ಮಟನ್ ಚೆನ್ನಾಗಿ ಉಪ್ಪು ಖಾರ ಮಸಾಲೆ ಐಟಮ್ನೆಲ್ಲ ಹೀರ್ಕೊಳ್ಳುತ್ತೆ. ಆಮೇಲೆ ನಾವೇನು ಕೊಬ್ಬರಿ ರುಬ್ಬಿಟ್ಟಿರ್ತೀವಲ್ಲ ಮಸಾಲೆ, ಅದನ್ನು ಸೇರಿಸ್ಕೋಬೇಕು. ಅದಕ್ಕಿಂತ ಮುಂಚೆ ಇದು 5ರಿಂದ 10 ನಿಮಿಷ ಚೆನ್ನಾಗಿ, ಅಂದರೆ ಇದು ತಿರುವಾಡ್ತಾ ಇದನ್ನು ಬಿಟ್ಬಿಡಬೇಡಿ, ಯಾಕಂದರೆ ತಳ ಹಿಡ್ಕೊಂಡ್ಬಿಡುತ್ತೆ. ಸೊ ಗಾಯ್ಸ್, ಇದು ಇವಾಗ 10 ನಿಮಿಷ ಆಗಿದೆ. ಇದಕ್ಕೆ ನಾವು ಇವಾಗ ರುಬ್ಬಿಟ್ಟಿರೋ ಮಸಾಲೆ ಸೇರಿಸ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಸಾಂಬಾರು ಕುದೀತಾ ಇದೆ. ಇದಕ್ಕೆಲ್ಲ ಐಟಮು ಹಾಕಿಬಿಟ್ಟು ಇವಾಗ ನೀರು ನಿಮ್ಗೆ ಎಷ್ಟು ಬೇಕೋ ಅಳತೆ ಅಷ್ಟಲ್ಲಿ ನೀರು ಹಾಕ್ಕೊಳ್ಳಿ. ನಾನು ಕೊತ್ತಂಬರಿ ಪುದೀನ ರುಬ್ಬೋದನ್ನ ತೋರಿಸ್ಲಿಲ್ಲ, ಸಾರಿ, ನನ್ನ ಮಕ್ಕಳು ಅಳ್ತಾಯಿದ್ರು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತು ಮಟನ್ ಸಾಂಬಾರು ಮಾಡಿದ್ದು. ಸೊ ನೋಡಿದ್ರಲ್ಲ ನಾವು ಯಾವ ಥರ ಮಟನ್ ಸಾಂಬಾರು ಮಾಡ್ತೀವಿ ಅಂತ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. Bye friends.